ಸ್ಥಳ ಕೆ we are Tagore ಸ್ಮರಣಾರ್ಥ ಶ್ರೀಮತಿ ಭಾಗ್ಯ ಟಾಗ್ ಟಾಗೋರ್ ಇವರು ನೀಡುವ ದತ್ತಿನಿಧಿ ಪ್ರಶಸ್ತಿ. ಇವರ ಬಗ್ಗೆ ನಮ್ಮ ನಾಯ್ಕಪ್ಪ ಅವರು ಓದ್ತಾರೆ.
ಬಂಧುಗಳ, ಎಲ್ಲರ ಬಗ್ಗೆ ರೆಕಾರ್ಡ್ ಮಾಡಿದ್ದೇನೆ, ಆದರೆ ಅದು ಮ್ಯೂಸಿಕ್ಕೇ ಜಾಸ್ತಿ ಆಗ್ತದೆ, ಕೇಳ್ತಾ ಇಲ್ಲ. ಅದಕ್ಕೆ ಪರಿಚಯವನ್ನು ನಾನೇ ಮಾಡುತ್ತೇನೆ. Ibrahim Adkasthala, ವಾರ್ತಾಭಾರತಿ ಕನ್ನಡ ದಿನಪತ್ರಿಕೆಯ ಮಂಗಳೂರು ಬ್ಯೂರೋ ಹಿರಿಯ ವರದಿಗಾರರಾಗಿರುವ Ibrahim Adkasthala ದಕ್ಷಿಣ ಕನ್ನಡ ಜಿಲ್ಲೆಯ ಪತ್ರಿಕಾ ರಂಗದಲ್ಲಿ ಮುಖ್ಯ ಹೆಸರುಗಳಲ್ಲೊಂದು. M A M C J ಸ್ನಾತಕೋತ್ತರ ಪದವೀಧರರಾಗಿರುವ ಅವರು ಕಳೆದ ಮೂವತ್ತು ವರ್ಷಗಳಿಂದ ಪತ್ರಿಕಾ ರಂಗದಲ್ಲಿ ಸಕ್ರಿಯ ಸಾನ್ನಿಧ್ಯವಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮಂಗಳೂರಿಂದ ಪ್ರಸಾರವಾಗುವ ಹೊಸ ಸಂಜೆ ಸಂಜೆ ದೈನಿಕದಲ್ಲಿ ವರದಿಗಾರರಾಗಿ ವೃತ್ತಿ ಸೇವಾ ಬದುಕು ಆರಂಭಿಸಿದ ಅವರು ವಿಜಯ ಕರ್ನಾಟಕ, ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ಮುಂಗಾರು, ಸಂಜೆವಾಣಿ, ಜನವಾಹಿನಿ ಮೊದಲಾದ ಪತ್ರಿಕೆಗಳಲ್ಲಿ ಪ್ರಾದೇಶಿಕ ವರದಿಗಾರ, ಹಿರಿಯ ವರದಿಗಾರ, ಉಪಸಂಪಾದಕರಾಗಿ ಅನನ್ಯ ಅನುಪಮ ಸೇವೆ ಸಲ್ಲಿಸಿದ್ದಾರೆ. ಮಂಗಳೂರು ಪ್ರೆಸ್ ಕ್ಲಬ್ ಪ್ರಧಾನ ಕಾರ್ಯದರ್ಶಿಯು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರು ಆಗಿರುವ ಇಬ್ರಾಹಿಂ ಪತ್ರಕರ್ತರ ಸಂಘದ ಹಾಗೂ ಪ್ರೆಸ್ ಕ್ಲಬ್ಬಿನ ವಿವಿಧ ಹುದ್ದೆಗಳನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ತಮಗಿದು ಕೆ ಯು ಡಬ್ಲ್ಯೂ ಜೆ ಹಾಗೂ ಕರ್ನಾಟಕ ಕಾಸರಗೋಡು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ
ಸನ್ಮಾನಿತರು ಶ್ರೀಯುತ Ibrahim Adkasthala.